ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಸಮಸ್ತ ನಾಡಿನ ಜನತೆಗೆ ವೀರು ಕಂಪ್ಯೂಟರ್ ಕ್ಲಾಸ್ ವತಿಯಿಂದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಓಕೆ, ಒಂದು ನಾಲ್ಕು ದಿವಸ ಆತು ಟ್ಯಾಲಿ ಟ್ರಾನ್ಸಾಕ್ಷನ್ ಯಾವುದೂ ಹೇಳಿಕೊಟ್ಟಿಲ್ಲ. ಫಸ್ಟ್ ಟ್ರಾನ್ಸಾಕ್ಷನಿಗೆ ಅಲ್ಲಿ ಮಟ್ಕ ಬಿಟ್ಟಿದ್ವಿ ಅಂತ ನೋಡ್ಬಿಡೋಣ. ಇದು ಹಬ್ಬ ಇವೆಲ್ಲ ಬಂದ್ವಲ್ಲ, ಈ ಥರ ಆಗಿದ್ದಕ್ಕೆ ಯಾವುದೇ ಒಂದು ವರ್ಕನ್ನು ಹೇಳೇ ಕೊಟ್ಟಿಲ್ಲ. ಮೊನ್ನೆ ನಮ್ಮ ಒಂದು ಸಿಸ್ಟರ್ ಸಕಲೇಶ್ಪುರಕ್ಕೆ ಹೋಗಿದ್ರು, ಅವರ ವಿಡಿಯೋಗಳನ್ನು ಅಪ್ಲೋಡ್ ಮಾಡೀವಿ. ಅಂದ್ರೇನು ಅವರು ಸಕಲೇಶ್ಪುರದ ಸೀನ್ರಿ ತೋರಿಸ್ಬೇಕು, ಮತ್ತು ಆಮೇಲೆ ಸುತ್ತಮುತ್ತಲಿನ ಭಾಳ ಚಂದ ಐತಿ ಪ್ಲೇಸ್ ಮಾತ್ರ. ಅಲ್ಲೇ ಮಂಜರಾಬಾದ್ ಕೋಟೆ ಅಂತ ಐತಿ, ಭಾರಿ ಸೂಪರ್ ಐತಿ. ಅದನ್ನು ಆಲ್ರೆಡಿ ನಾನು ಒಂದಿಷ್ಟು ಶಾರ್ಟ್ ವಿಡಿಯೋದೊಳಗೂ ಹಾಕೀನಿ, ಮತ್ತು ಆಮೇಲೆ ಒಂದು ಕ್ರಿಯೇಟ್ ವಿಡಿಯೋದೊಳಗೂ ಹಾಕೀನಿ. ಸಾಧ್ಯವಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಬರ್ರಿ ಅಂತ ಕೇಳತ್ತೀನಿ. ಯಾಕಪ್ಪ ಅಂತಂದ್ರೆ ಈ ಹಸಿರು ತಾಣಗಳು ಇರುವುದು ಅಂದ್ರೆ ಇಲ್ಲೇ ಬಯಲು ಸೀಮೆ ಆಗುತ್ತೆ, ಜಾಸ್ತಿ ಸಿ ಕಾಣ ಸಿಗೋದಿಲ್ಲ. ಅಲ್ಲೇ ಹೋದ್ರೆ ಅಂದರೆ ಇಲ್ಲಿಂದ ಟ್ರೈನು ಅದಾವ ಹೆಂಗಿದ್ರು, ಆಮೇಲೆ ಬಸ್ಸಿನ ಫೆಸಿಲಿಟಿನೂ ಐತಲ್ಲ, ಹೀಗಾಗಿ ನಾವು ಹೋಗ್ಬೇಕು ಅನ್ಕೊಂಡು ಅಂದ್ಕೊಂಡಿವಿ. ಸಾಧ್ಯವಾದ್ರೆ ಸ್ವಲ್ಪ ಹೋಗಿ ಬರ್ರಿ. ಅಂದ್ರೆ ಅಲ್ಲಿದು ಹೇಮಾವತಿ ನದಿ ಹರಿತೈತೆ ಅಲ್ಲಿ, ಆಮೇಲೆ ಸುತ್ತಮುತ್ತಲಿನ ಪ್ರದೇಶನೂ ಭಾರಿ ಸೂಪರ್ ಆಗೈತಿ. ಆಮೇಲೆ ಆ ಕಡೆ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಒಂದು ಧರ್ಮಸ್ಥಳ, ಆಮೇಲೆ ಉಳಿದ ಒಂದು ಆಗುಂಬೆ, ಈ ಥರ ಎಲ್ಲ ಒಂದಿಷ್ಟು ಪ್ಲೇಸ್ಗಳ ಭಾಳ ಸ್ಥಾನಗಳ ಕಾಣ ಸಿಗುತ್ತವು, ನೋಡ್ಬೋದು ಅಂತ ಹೇಳತ್ತೀನಿ. ಓಕೆ, ಯಾವಾಗಾರ ವಿಸಿಟ್ ಮಾಡಿರಿ ಅಂತ ಕೇಳಿದೆ. ಓಕೆ, ವಿಷಯಕ್ಕೆ ಬರೋಣಂತಕ. ಟ್ರಾನ್ಸಾಕ್ಷನ್ ಬಂದು ಡೇ ಬುಕ್ಕನ್ನು ಚೆಕ್ ಮಾಡಿದ್ವಲ್ಲ, September day book. Okay, transaction ಆಗ್ಯಾವು ಒಂದು ಮೂರು ಮೂರು ಆರು ಏಳು ಆಗ್ಯಾವು. ವಿಡಿಯೋ ಮಾಡೇ ಇಲ್ಲ ಸನೇದ್ರೊಳಗೆ. ಓಕೆ, ಮಾಡೋಣಂತಕ. ವೋಚರ್ ಜಸ್ಟ್ ಇಲ್ಲಿ ಪೇಜಪ್ ಅಂತ ಹೊಡೀರಿ. ಲಾಸ್ಟ್ ಟ್ರಾನ್ಸಾಕ್ಷನ್ ಬಂದು ನಾವು ಇನ್ವಾಯ್ಸ್ಗಿದ್ವಿ, ಉದ್ರಿ ಚೀಟಿನ ಹೇಳ್ಕೊಟ್ಟಿವಿ, ಕ್ಯಾಬ್ ಚಾರ್ಜು ಮತ್ತು ಬಸ್ ಚಾರ್ಜ್ ಅಂತ ಹೇಳ್ಕೊಟ್ಟಿವಿ. We are L ಟ್ರಾವೆಲ್ಗೆ ಒಂದು ಬಿಲ್ ಕಳಿಸಿ, ಬಿಲ್ ಬಂದಿತ್ತು, ಆ ಬಿಲ್ಲನ್ನೇ ಅಕ್ಸೆಪ್ಟ್ ಮಾಡೀವಿ. ಓಕೆ, ಪೇಜ್ ಡೌನ್ ಅಂದ್ಬಿಡೋನು. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಓದ್ಕೊಬಂದು ನಾನು ನೋಡಿ ಜೂನ್ ತೆಗೆದ್ಬಿಟ್ಟಿನಿ. ಓಕೆ, ಟ್ರಾನ್ಸಾಕ್ಷನ್ನ ಬುಕ್ ಐತೆ ನಮ್ಮ ಕಡೆ ನೋಡಿರಿ, ಈ ಥರ ಇರುತ್ತೆ ಟ್ರಾನ್ಸಾಕ್ಷನ್ ಬುಕ್ಕು, ಎಲ್ಲ ಪ್ರಾಬ್ಲಮ್ಸ್ ಬುಕ್ಕು. ಇದೆಲ್ಲ ಟ್ಯಾಲಿ ಒಂದು ಒಂದು ಹೇಳ್ಬೇಕಪ್ಪ ಅಂತಂದ್ರೆ ಈ ಆಗಸ್ಟ್ ಎಂಟ್ರಿ ಮುಗಿದ ತಕ್ಷಣ ಆಗಸ್ಟ್ ಎಂಟ್ರಿದು ಹಿಂದ್ಗಡೆನೇ ಟ್ರಯಲ್ ಇರುತ್ತೆ. ಆ ಥರ ಒಂದು ಬುಕ್ ಐತೆ ನಮ್ಮ ಕಡೆ. ಉತ್ತರದ್ದು ಏನೈತಲ್ಲ ಹಿಂದೆ ಟ್ರಯಲ್ ಬ್ಯಾಲೆನ್ಸ್ ಆಟೋಮೆಟಿಕ್ಲಿ ಹಿಂದೆ ಕೊಟ್ಬಿಟ್ಟಿರ್ತೀವಿ. ಓಕೆ, ಸೆಪ್ಟೆಂಬರ್ ಸೆಪ್ಟೆಂಬರ್ದು ಯಾವುದಪ್ಪ ಅಂತಂದ್ರೆ ಇನ್ವಾಯ್ಸ್ ಇಲ್ಲಿಗಿತ್ತು ನೋಡಿರಿ, ಮಿಸ್ಟರ್ ವೀರೇಂದ್ರ ರಿಸೀವ್ಡ್, ಅದು ಮುಗ್ದಿತ್ತು. ಮುಗಿದ ನಂತರ ನೆಕ್ಸ್ಟ್ ಟ್ರಾನ್ಸಾಕ್ಷನ್ ನೋಡ್ಕೋರಿ. Mister Veerendra paid conveyance bill to ಮೇಘನಾ through cash rupees six hundred ಅಂತ ಐತಿ. ಗೊತ್ತೈತಲ್ಲ ಪೇಮೆಂಟ್. ಎಫ್ ಐ ಪ್ರೆಸ್ ಮಾಡಿರಿ, ಕನ್ವೆನ್ಸಿ ಬಿಲ್ಲಿಗೆ ಸಿ ಅಂತ ಪ್ರೆಸ್ ಮಾಡಿರಿ. Related cab charge, capital account ಈ ಥರ ಎಲ್ಲ ಬರ್ಕೊಂತ ಹೋಗ್ತಾರೆ. ಕನ್ವೆನ್ಸ್ ಬಿಲ್ಲನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಆರುನೂರು ರೂಪಾಯಿ ಅಂತ ಮೆನ್ಷನ್ ಮಾಡಿರಿ. ಯಾರಿಗೆ ತಗೋ ಯಾರಿಗೆ ನಾವು ಕೊಡಾಕತ್ತೀವಿ ಮೇಘನಾಗ ಕ್ಯಾಶ್ ಅಂತ ತಗೋರಿ, ಕಂಪ್ಲೀಟ್ ಮಾಡ್ಕೋರಿ. Okay, done. Next entry ಬಂದು ಮಿಸ್ಟರ್ ಪೇಡ್ ಎರಡದು ಮುಗೀತು. Mister Veerendra paid phone bill ಆಗಿರ್ಬೋದು, ಈ ಬಿಲ್ ಯಾವುದು ಎಲ್ಲನೂ ಸ್ಯಾಲ್ರಿ, ಆಫೀಸ್ ರೆಂಟು ಎಲ್ಲ ಪೇಮೆಂಟ್ದಾಗ ಬರ್ತಾವೆ. ಫೋನ್ ಬಿಲ್ ಎಷ್ಟು? ಒಂದು ಸಾವಿರದ ಐದುನೂರು. ಓಕೆ, ಇದು ಕೂಡ ಪೇಮೆಂಟ್ ವೋಚರ್ ಮಾತ್ರ ಪೇಮೆಂಟಲ್ಲಿ ಪಿ ಅಂತ ಪ್ರೆಸ್ ಮಾಡಿರಿ, ಫೋನ್ ಬಿಲ್ ಬರ್ತೈತಿ. ಓಕೆ, ಫೋನ್ ಬಿಲ್ ಬಂತು. ಅಮೌಂಟ್ ಬಂದು ಸಾವಿರದ ಐದುನೂರು ಮೆನ್ಷನ್. ಚೆಕ್ ಇದ್ರೆ ಚೆಕ್ಕು, ಕ್ಯಾಶ್ ಇದ್ರೆ cash, complete. Okay, next transaction ಬಂದು Mister Veerendra V R L travel travel cheque rupees ten thousand. ಯಾಕೆ ಟೆನ್ ತೌಸಂಡ್ ಕೊಡಬೇಕಾಗೈತಿ? ಯಾಕಪ್ಪ ಅಂದ್ರೆ ನೋಡ್ಕೊಂಡು ಬಂದ್ಬಿಡೋಣ ಅಂತಕ್ಕ, ಯಾಕೆ ಕೊಡಬೇಕಾಗೈತಿ ಅನ್ನೋಂಥದ್ದು ನೋಡ್ಕೊಂಡು ಬರೋಣ. ಓಕೆ, ಡಿಸ್ಪ್ಲೇ ಡೇ ಬುಕ್ ಅಂತ ತೊಗೊಳ್ಳೋಣ ಅಂತಕ್ಕ. ಇಲ್ಲಿ ಡೇ ಬುಕ್ದೊಳಗೆ ಯಾವುದೋ ಒಂದು ಬಿಲ್ we are L ಟ್ರಾವೆಲ್ನಿಂತ್ರ ಬಿಲ್ಗಳು ಬಂದಾವು. ಯಾಕೆ ಬಿಲ್ ಬರುತ್ತೆ, ಅವ್ರು ಯಾಕೆ ನಿಮಗೆ ಬಿಲ್ ಕಳಿಸ್ಬೇಕು ಅಂತಂದ್ರೆ, ನಮ್ಮ ಎಂಪ್ಲಾಯ್ಗಳ ಅಂದ್ರೆ ನಮ್ಮ ಕಂಪ್ನಿ ವತಿಯಿಂದ ಎಂಪ್ಲಾಯ್ಗಳ ಬಸ್ಸಿಗೆ ಹೋಗಿರ್ತಾರಲ್ಲ, ಯಾವ ಬಸ್ಸಿಗೆ ಹತ್ತಂತ ಒಪ್ಪಂದ ಆಗಿರ್ತೈತಿ we are L ಟ್ರಾವೆಲ್ನಿಗೆ. ಈ we are L ಟ್ರಾವೆಲ್ನವ್ರು ಬಿಲ್ ಕಳಿಸಿದ್ದು ಒಂದು ಸಲ ಆರು ಸಾವಿರದ ಎರಡುನೂರದ್ದು ಬಿಲ್ ಬಂದೈತಿ. ನೆಕ್ಸ್ಟ್ ಅದೇ ಥರನಾಗಿ ಹಿಂದೋಗ್ರಿ, ಈ ಒಂದು ಮೇದಾಗನ ಯಾವುದೋ ಒಂದು ಬಿಲ್ಲನ್ನು ನೋಡಬೇಕಪ್ಪ, ಇಷ್ಟು ಎಂಟ್ರಿ ನೋಡ್ಬೇಕಾದ್ರೆ ಸ್ಪೇಸ್ ಅಲ್ಟ್ ಎಫ್ ಹೊಡೆದು ಸ್ಪೇಸ್ ಎಂಟರ್ ಸ್ಪೇಸ್ ಅಂತ ಕೊಟ್ಟು ಎಂಟರ್ ಪ್ರೆಸ್ ಮಾಡಿರಿ. ಅಲ್ಲಿ ನೋಡ್ಕೊರಿ ಕ್ಯಾಬ್ ಚಾರ್ಜ್ ಎಲ್ಲೈತೆ ಅಂತಂದು ಕೆಳಗೆ ನಿಂತು ಬಿಡ್ರಿ ಅಂತಕ. ಓಕೆ, ಕ್ಯಾಬ್ ಚಾರ್ಜ್ ಹಂಗೆ ಚೆಕ್ ಮಾಡ್ಕೋತ ಅಪ್ ಡೌನ್ ಕೀ ಯೂಸ್ ಮಾಡಿರಿ. ಇನ್ನೂ ಕೆಳಗೆ ಟ್ರಾನ್ಸಾಕ್ಷನ್ ಇರ್ತಾವೆ. ಓಕೆ, ಬಂತು ನೋಡ್ರಿ ಕ್ಯಾಬ್ ಚಾರ್ಜ್ ಆರನೇ ತಿಂಗಳದಾಗ ಇಲ್ಲೊಂದು ಬಿಲ್ ಆಗುತ್ತೆ. ಅದು ಆರು ಸಾವಿರದ ಎರಡುನೂರು ಬಿಲ್ ಅದೊಂದು ನೋಡಿದ್ವಿ. ಇದು ಎಷ್ಟು ರೂಪಾಯಿದು ಬಿಲ್ಲು? ನಾಲ್ಕೂವರೆ ಸಾವಿರ ರೂಪಾಯಿದು. ಒಂದು ಸಲ ಆರು ಸಾವಿರದ ಎರಡು, ಒಂದು ಸಲ ನಾಲ್ಕೂವರೆ ಸಾವಿರದ ಬಿಲ್ ಹಂಗೆ ಪೆಂಡಿಂಗ್ ಬಂತು. ಬಿಲ್ ಕಳಿಸ್ತಾನೆ ಅದಾರ ಅವ್ರು ಎರಡು ಸಲನೂ. ಇನ್ನೂ ವೀರು ಕಂಪ್ನಿಯಿಂದ ಬಿಲ್ಲನ್ನು ಕೊಟ್ಟಿಲ್ಲ ಅಂತ ಈ ಲೆಕ್ಕ ಹೇಳ್ತೈತಿ. ಇನ್ನೂ ಬಿಲ್ ಪಾಸ್ ಮಾಡಿಲ್ಲ. ಹಂಗಾರೆ ಇಲ್ಲಿ ಪಾಸ್ ಮಾಡತ್ತೀವಿ. Mister Veerendra paid V R L ಟ್ರಾವೆಲ್ಗೆ ಎಷ್ಟು ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತಂದ್ರೆ ಪೇಮೆಂಟ್ ಯಾರಿಗೆ ಕೊಡಬೇಕಾಗೈತಿ? We are L ಟ್ರಾವೆಲ್ನವರಿಗೆ. ಓಕೆ, ಎಷ್ಟು ಕೊಡಬೇಕಾಗೈತಿ? ಹತ್ತು ಸಾವಿರದ ಏಳ್ನೂರು. ಬೇಕಾದ್ರೆ ನೀವು ಒಂದಿನ ಲೆಕ್ಕ ಹಾಕೋರಿ, ನಡೀತದ ಟ್ಯಾಲಿ ಒಳಗೆ. ನೀವು ಕೆಲ್ಸ ಒಳಗೆ ಮಾಡ್ಕೋರಿ. ಹತ್ತು ಸಾವಿರದ ಏಳ್ನೂರು ಕೊಡ್ಬೇಕು. ಆ ಏಳ್ನೂರನ್ನ ಬ್ಯಾಲೆನ್ಸ್ ಇಟ್ಕೊಂಡು ಹತ್ತು ಸಾವಿರಗಳನ್ನು ಕೊಡತ್ತೀವಿ. ಓಕೆ, ಎಂಟರ್ ಎಂಟರ್. ಅಗೇನ್ ಎಷ್ಟು ತೊಗೋಬೇಕು ನೋಡ್ರಿ ಈಗ. ಅಗೇನ್ ಎಷ್ಟು ಅಂದ್ರೆ ದುಡ್ಡನ್ನ ಕೊಡತ್ತೀವಿ ಅಂತ ಅರ್ಥ. ನೀವು ಅಂದ್ರೆ ಉದ್ರಿ ಉದ್ರಿ ಬಿಲ್ ಅಂದಂಗೆ. Enter enter. S B I bank S ಅಂತ ಪ್ರೆಸ್ ಮಾಡಿರಿ, ಎಸ್ ಬಿ ಐ ಬ್ಯಾಂಕ್ ಬರುತ್ತಾ, ಕಂಪ್ಲೀಟ್ ಮಾಡ್ಕೋರಿ.
ಓಕೆ, ನಮ್ಮ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಯ್ತು. ಟ್ರಯಲ್ ನೋಡೋ ಸಮಯ. ಟ್ರಯಲ್ ಅಂತ ಆಲ್ರೆಡಿ ಹೇಳಿ ನಿಮ್ಗೆ. ಇಲ್ಲ ನೋಡ್ರಲ್ಲ, ಟ್ರಯಲ್ ಐತೆ ನಮ್ಮ ಕಡೆ ಇಪ್ಪತ್ತೆಂಟು ಸಾವಿರ, ನಾಲ್ಕು ಲಕ್ಷ. ಈ ಥರ ಒಂದು ಟ್ರಯಲ್ ಬಂದಿರ್ತೈತಿ. ಇದು ಒಂದು ಟ್ರಾನ್ಸಾಕ್ಷನ್. ಈ ಟ್ರಯಲ್ ಎಲ್ಲಿ ಬರಬೇಕಪ್ಪ ಅಂದ್ರೆ ಇಲ್ಲಿ. ಓಕೆ, ಎಸ್ಕೇಪ್ ಅಂತ ಹೊಡಿನು, ಡಿ ಅಂತ ಪ್ರೆಸ್ ಮಾಡಿರಿ, ಟ್ರಯಲ್ ಅಂತ ಹೊಡೀರಿ, ಅಲ್ಟ್ ಎಫ್ ಒನ್ ನೋಡಿರಿ. ಎರಡು ಎಟ್ ಎ ಟೈಮ್ ತೋರ್ಸಕ್ಕೆ ನನ್ನ ಕಡೆಯಿಂದ ಸಾಧ್ಯ ಆಗವಲ್ದು. ಅದಕ್ಕೆ ಏನು ಮಾಡತ್ತೀನಪ್ಪ ಅಂದ್ರೆ ನಾನು ಇಲ್ಲಿ ಓದ್ಕೊತ ಹೋಗ್ತೀನಿ, ಅಲ್ಲೇ ಐತಿ ನೋಡ್ಕೊ. ಓಕೆ, ಇದ್ರೊಳಗೆ ಇಪ್ಪತ್ತೆಂಟು ಸಾವಿರ ಐತಿ, ಅಲ್ಲೂ ಇಪ್ಪತ್ತೆಂಟು ಸಾವಿರ, ಈ ಕಡೆ ನಾಲ್ಕು ಲಕ್ಷ ಐತಿ. ಓಕೆ, ಈ ಕಡೆ ಇಲ್ಲಿ ಏಳ್ನೂರು ಐತಿ, ಅಲ್ಲಿ ಏಳ್ನೂರು ಐತಿ, ಎಂಬತ್ತ್ಮೂರು ಸಾವಿರ. ಓಕೆ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಹದಿನೈದು ಸಾವಿರ, ಹದಿನೈದು ಸಾವಿರ, ಎಂಟು ಸಾವಿರ, ನಾಲ್ಕು ಮೂವತ್ತೊಂಬತ್ತು, ಒಂಬೈನೂರ ನಲ್ವತ್ತು. ಇನ್ಕ್ಲೂಡೆಡ್ ಅಮೌಂಟ್ ಇಪ್ಪತ್ನಾಲ್ಕು ಸಾವಿರ ಎರಡುನೂರು, ಸಾರಿ ಎರಡು ಸಾವಿರ, ಎರಡು ಐವತ್ತೆಂಟು, ಆರುನೂರ ತೊಂಬತ್ತು, ಒಂದು ನಲವತ್ತೆಂಟು, ಝೀರೋ ಐವತ್ತು. ಓಕೆ, ಐದು ಸಾವಿರ ಎಲ್ಲ ಆಲ್ರೆಡಿ ಎರಡು ಲಕ್ಷ ಅರವತ್ತೆರಡು ಸಾವಿರದ ಆರುನೂರು, ಸಾರಿ ಎರಡು ಲಕ್ಷದ ಅರವತ್ತೆರಡು ಸಾವಿರ, ಒಂದು ಹನ್ನೊಂದು ಏಳ್ನೂರ ಅರವತ್ತು. ತ್ರೀ ಮೋರ ಹಿಂಗೇನಾರ ಬಂದರೆ ಕೆಳಗಿರ್ತಾವೆ. ಅಷ್ಟು ಚೆಕ್ ಮಾಡಿ. ಓಕೆ, ಅಮೌಂಟು ಆರು ಅರವತ್ತೆರಡು ಏಳ್ನೂರು, ಇಲ್ಲೂ ಆರು ಅರವತ್ತೆರಡು ಏಳ್ನೂರು ಸೇಮ್. ಅಂದ್ರೇನು, this is trial balance correct ಅಂತ ಹೇಳ್ದಂಗೆ. ಫ್ಯಾಕ್ಟ್ ಚೆಕ್ ಅಷ್ಟು ಕರೆಕ್ಟ್ ಐತಿ ಅಂತಂದಂಗೆ. ಎಸ್ಕೇಪ್ ಅಂತ ಹೊಡೀರಿ, ಎಂಟ್ರ್ ಪ್ರೆಸ್ ಮಾಡಿರಿ. ನಾ ಒಂದು ಕಂಪ್ನಿಗೆ ಮಾತ್ರ ಹಾಕಿರ್ತೀನಿ, ನೀವು ಉಳಿದು ಒಂದು ಏನೇನಂದ್ರೂ ಒಂದು ಹತ್ತರ ಪ್ರಾಕ್ಟೀಸ್ ತೊಗೊಳ್ಳಬೇಕು. ಒಂದು ಪ್ರಾಕ್ಟಿ ಒಂದ ನಾವು ಪ್ರಾಕ್ಟೀಸ್ ಮಾಡಿ ಒಂದ್ರದಾಗ ಮುಗಿಸ್ತೀವಂದ್ರೆ ಅದಾಗೋದಿಲ್ಲ. ನೀವು ಪ್ರಾಕ್ಟೀಸಿಗೆ ಅಂದ್ರೆ ಹತ್ತು ಕಂಪ್ನಿ ಬೇಕೇ ಬೇಕು. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಟ್ಯಾಲಿನ ಇನ್ನೂ ಏನು ತಿಳಿಯಂಗಿಲ್ಲ ಅನ್ನೋದನ್ನು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಅಂತ ಹೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Miss you all. Thank you so much.